ನಮೋ ನಮಃ.
ಈಗ ಈಗ ಆಗತ್ತದ.
ತಾಯಿ ಆದ್ರಿಪ್ಪ ಬ್ರೋ ಬ್ರಹ್ಮ.
ಪ್ರಥಮದಲ್ಲಿ ಬಂದು ನನ್ನ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಯಾವ ತಂದಿ ಬರಮದೇವರ ತಾಯಿ ಸೂರಮದೇವಿಯ ಗರ್ಭದಲ್ಲಿ ಜನಿಸಿ
ಯಾರಪ್ಪ? ಹುಟ್ಟು ಬಂದು
ಹಲವಾರು ಲೀಲೆ ಪೌಡಗಳನ್ನು ಮಾಡಿರ್ತಕ್ಕಂಥ ಮನಿಗುರು ಬೀರದೇವರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಯಾರಪ್ಪ? ಅರ್ಪಿಸುತ್ತ
ಇವತ್ತಿನ ದಿನ ಏನಾಗತ್ತಪ್ಪ ಅಂತ ಕೇಳಿದ್ರ ಮಂಜೋಣ,
ಏನಾಗಿದ್ರಪ್ಪ?
ಯಾವ ಸುಪ್ರಸಿದ್ಧ ಕಲಾವಿದನಾಗಿರತಕ್ಕಂಥ
ವಿಡಿಯೋ ಮಾಡ್ಲಿ, ವಿಡಿಯೋ ಆಗೈತೆ.
ಯಾರು?
ಯಾವ ಮಾದೇವ ವೀರಪ್ಪ ದರ್ಗಾದ ಇವರ ಒಂದು ಮದುವೆಯ ಸಮಾರಂಭದ ನಿಮಿತ್ತವಾಗಿ
ಈಗ ಇಂದಾಡಿ ಚಲೋ ಮಾಡಂತ ಹೇಳ ಅದಕ್ಕೆ. ಹಾ.
ಏನ್ ಮಾಡ್ಯಾರಪ್ಪ?
ಆ ಪವನ ಕ್ಷೇತ್ರ ಪುಣ್ಯ ಕ್ಷೇತ್ರ ದಂಡಾಪುರ ಗ್ರಾಮ ಮತ್ತು ಗುಡ್ಡದಕೆರೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಬೀರ್ಲಿಂಗೇಶ್ವರನನ್ನು ಬರಮಾಡಿಕೊಂಡು ಇಲ್ಲಿ ಜಾಗರಣಿ ಕಾರ್ಯಕ್ರಮವನ್ನ ನಡೆಸಿದ್ದಾಗ್ಯದ.
ಹೌದು, ಅಡಿಕೆಯನ್ನು ಕೊಟ್ಟಿದ್ದಾಗ.
ಈ ಸದ್ಯ ಈ ಒಂದು ನರಗುಂದ ಗ್ರಾಮ ಹೆಂಗಪ್ಪ ಅಂತ ಕೇಳಿದ್ರ,
ಹ ಹೆಂಗ್ರಪ್ಪ ನಿಮ್ ನರಗುಂದ ಗ್ರಾಮ?
ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಜೈಬೇರಿ ಹೊಡೆತಿರ್ತಕ್ಕಂತ ಒಂದು ಕಲಾ ಸಂಘಗಳದಾವ. ಮತ್ತು ಮೇಲಾಗಿ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಪ್ಪ?
ಸಮರಸಿಂಹ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ
ನರಸಿಂಹ.
ಯಾವ ನಮ್ಮ ಶಿವಾನ್ಸರ ಮ್ಯಾಳಗಳದಾವ.
ಹೌದು, ಹೌದಲ್ರಿಪ್ಪ, ಹೌದು.
ಈ ಎರಡು ಮೇಳಗಳಲ್ಲಿ ಯಾವ ತರ ಜಾಗರಣಿ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಯಾವ ತರ ಸಿದ್ಧರ ಶಿವನಾಮ ನುಡಿಗಳನ್ನ ನುಡಿಬೇಕಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಬೇಕಂತೀರಿ ನೀವು? ನಾವು ನೋಡೋರು ಮಾತ್ರ ನೋಟಾಸಿಗೆ ಒಬ್ರು ಇದ್ದಾರೆ, ಹೆಂಗೆ ನೋಡ್ಬೇಕು ನಾವೀಗ? ಯಾಕ್ರಿಪ್ಪ?
ಹಾಡಿದ್ರು ಕೂತು ಕೇಳ್ರಿ, ಹಾಡ್ಲಾರ್ದು ಕೂತು ಕೇಳ್ರಿ, ಒಟ್ಟು ಇವ್ರು ಹಾಡ್ತಾರ.
ಹ
ಇರ್ಲಿ, ಹೆಂಗ ನುಡಿಬೇಕಪ್ಪ ಅಂತ ಕೇಳಿದ್ರ, ಒಂದು ಸಿದ್ಧರ ಶಿವನಾಮ ನುಡಿಯಾಕತ್ರ ಆ ಕುಂತಿರ್ತಕ್ಕಂತ ಬೀರದೇವರ ಕೊರಳಾಗಿನ ಮಾಲಿ ತಳಕ್ ಇಳಿಬೇಕು, ಮ್ಯಾಲ್ಕ ಏಳ್ತಿರಬೇಕು.
ಹೆಂಗ್ರಿಪ್ಪ?
ಆ ತರ ಎರಡು ಮ್ಯಾಳಗಳ ಇವತ್ತ ಸಿದ್ಧರ ಶಿವನಾಮವನ್ನ ನುಡಿಬೇಕು.
ಹೌದಲ್ರಿಪ್ಪ, ಹೌದು.
ಮೇಲಾಗಿ ಎರಡು ಮೇಳಕ್ಕೆ ಏನ್ ಹೇಳುದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕಂತೀರಿಪ್ಪ?
ಒಂದು ಒಂದು ಪದವನ್ನ ಹಾಡ್ರಿ, ಒಂದು ಅಧ್ಯಾತ್ಮ ಅನುಭವ ಇರ್ತಿರ್ತಕ್ಕಂತ ಒಂದು ಚಾಲವನ್ನ ಹಾಡ್ರಿ.
ಹ ಹೌದು,
ಮಾರ್ಗ ಅಂತೂ ಪ್ರಪ್ರಥಮ ಪಾಳ್ಯಕ ಅವರು ಒಂದು ಹಾಡಿದ್ರು, ನೀವು ಒಂದು ಹಾಡಿದ್ರು.
ಮುಗೀತ್ ನಿಮ್ ಪಾಳೆ.
ನಿಮ್ಮ ಮುಂದಿನ ಪಾಳ್ಯಕ ಆ ಮಾರ್ಗವನ್ನ ಕ್ಯಾನ್ಸಲ್ ಮಾಡ್ರಿ.
ಹಾ, ರೆಡ್ ಮಾರ್ಕ್ ಮಾಡ್ರಿ ಅಲ್ಲಿ.
ಹೆಂಗ್ರಿಪ್ಪ?
ಅಲ್ಲಿ ರೆಡ್ ಮಾರ್ಕ್ ಮಾಡಕ್ರಿ, ಮೂರ್ ಬರ್ತಾವ್ರ ಅವು.
ಅದಕ್ಕೆ ರೆಡ್ ಮಾರ್ಕ್ ಮಾಡ್ರಿ.
ಹಾ,
ಇರ್ಲಿ, ಚಾಲ ಹಾಡ್ರಿ, ಪದ ಹಾಡ್ರಿ, ಕಡೆ ಒಂದು ನುಡಿಗಳನ್ನ ಒಂದೇ ಸಲ ಹಾಡ್ರಿ.
ಹೌದು,
ದಯವಿಟ್ಟು ಟೈಮ್ ಪಾಸ್ ಮಾಡಬೇಡ್ರಿ. ಏನೇ ಮಾತಾಡ್ರಿ, ಏನೇ ಹಾಡ್ರಿ, ಸಿದ್ಧರ ಶಿವನಾಮವನ್ನ ನೋಡ್ರಿ.
ಒಟ್ಟ ಜಗಳ ಮಾಡ್ರಿ.
ಮಾತಾಡ್ತಿರ್ತಕ್ಕಂತ ಮಾತ ಸಿದ್ಧರು ಇರ್ಬೇಕು, ಮಾತಾಡ್ತಿರ್ತಕ್ಕಂತ ಮಾತ ಅನುಭವದ್ದು ಇರಬೇಕು.
ಹೌದು, ನೀವು ಹಾಡೋರ್ ಅಟ್ಟೆ ಮತ್ತ ತಲಕ್ ಕೊಟ್ಟಾರ ಪೂರ್ ಕೇಳೋರು ಬರೋ.
ಆ ಮಾತಾಡ್ತಿರ್ತಕ್ಕಂತ ಮಾತ ಕೂಡಿರ್ತಕ್ಕಂತ ದೈವಕ್ಕ ಅಮೃತ ಅಡಿಗೆ ಆಗಿರ್ಬೇಕು.
ಇದಕ್ಕೇನು ಹರ್ಕತ್ತೆ ಮಾತು ಬರಬರಿ ಅದ.
ಅಂತ ಮಾತುಗಳನ್ನ ಹೇಳ್ರಿ, ಅಂತ ಶಿವನಾಮವನ್ನ ನೋಡ್ರಿ. ಇನ್ನು ಚಾಲ ಎಂತವ್ದು ಹಾಡಬೇಕಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ ಚಾರ ಹೊಸ ಬರುತ್ತಲ್ಲ
ಅಧ್ಯಾತ್ಮಗಳನ್ನ ಹಾಡ್ರಿ. ಅಧ್ಯಾತ್ಮ ಹಾಡುಗಳು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ
ಅರ್ಚನೆ, ಈ ಬೆಳಗಾವಿ ಜಿಲ್ಲಾ ಅದು, ಮಗನಾಗಿ ನರಗುಂದ ಜಿಲ್ಲಾ ಅದು, ಗದಗ ಜಿಲ್ಲಾ ಅದು, ಅಧ್ಯಾತ್ಮ ಮಾಡ್ಬೇಕು ಬರೋದು. ಇದು ಸುಲ್ತಾಪುರ ಬಸಬಕ್ಕರ್ ಮಾಡಿ ನೋಡ್ತಾ ನೋಡ್ತಾ
ಆ ಕಾಡಿದ ಏನಂತಂದು ಹೇಳಕತ್ತಿಲ್ಲ ಮಂಜುನ. ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಿ ಹೂವು ಮಾರಬೇಕು ಎಲ್ಲಿ ಹುಲ್ಲು ಮಾರಬೇಕು ಅನ್ನೋದು ನಾನು ಈ ಸ್ಟೇಜಿನ ಮೇಲೆ ಏನು ಕಲ್ಕೊಂಡಿಲ್ಲ. ಯಾವಾಗೋ ಈ ಊರ ಒಳಗ ಆ ಬೀರ ದೇವರ ಆಶೀರ್ವಾದದ ಮ್ಯಾಲ ಯಾವತ್ತು ಬಿದ್ದೈತಲ್ಲ
ಅವತ್ತು ಏನೋ ಹೋಗ್ತಲ್ಲ.
ಅವತ್ತಿನಿಂದ ಯಾವ ಜಾಗದಾಗ ಹುಲ್ಲು ಮಾರಬೇಕು ಆ ಜಾಗದಾಗ ಹುಲ್ಲು ಮಾರ್ತೇನೆ, ಯಾವ ಜಾಗದಾಗ ಹೂ ಮಾರಬೇಕು ಆ ಜಾಗದಾಗ ಹೂ ಮಾರಾಟ ಮಾಡ್ತೇನೆ. ಆ ಬೀರ ದೇವರ ಆಶೀರ್ವಾದ ನನ್ನ ತಲೆ ಮೇಲೆ ಇರುತ್ತನ.
ಹಾ,
ಇರ್ಲಿ ಮಂಜುನ, ಆ ಅಧ್ಯಾತ್ಮ ಅನುಭವಗಳನ್ನ ಹೆಂಗ ಮಾತಾಡಬೇಕು ಹೆಂಗ ಹಾಡ್ಬೇಕಪ್ಪ ಅಂತ ಕೇಳಿದ್ರ, ಕೂಡಿರ್ತಕ್ಕಂತ ದೈವ ಕುಂತಲ್ಲೇ ಕುಣಿಬೇಕು.
ಏನಾಯ್ತ್ರಿಪ್ಪ? ಹೆಂಗ್ರಿಪ್ಪ ಗುರುಗಳ? ಹಾ,
ಅನುಭವ ಪದ್ಯಗಳನ್ನ ಕೇಳಿ ಅವರಿಗೆ ಆನಂದಮಯವಾಗಿರ್ಬೇಕು.
ಹೌದು, ಹೌದಲ್ರಿಪ್ಪ, ಹೌದು
ಚಾಲಗಳನ್ನ ಹಾಡ್ರಿ, ಇನ್ನ ಪದಗಳನ್ನ ಸಿದ್ಧರ ಶಿವನಾಮ ನುಡಿ, ಆ ಪವಾಡಗಳನ್ನ ಏನು ಮಾಡಿದ್ರು ಹೆಂಗ್ ಮಾಡಿದ್ರು ಯಾವ ತರ ಮಾಡಿದ್ರು ಅಂತಕ್ಕಂತ ಪದಗಳನ್ನ ಹಾಡ್ರಿ.
ಹೌದು, ಹೌದು.
ಈಗ ಸತ್ಯವಾದ ಚಾಲವನ್ನ ಹಾಡಿ ಯಥಾ ಪ್ರಕಾರ ನಮ್ಮ ಗುರುಗಳಾಗಿರ್ತಕ್ಕಂತ ಅವರು ಮಾಯಪ್ಪ ಗುರುಗಳಿಗೆ ಚಾನ್ಸ್ ಕೊಡ್ರಿ, ಚಾಲು ಮಾಡ್ರಿ ನಿಮ್ಮ ಸೇವೆ.
ಯಥಾ ಪ್ರಕಾರ ಹಾ ಚಲೋ ಮಾಡ್ರಪ್ಪ ನಿಮ್ಗ ತೆಗರ್ ನಿಮ್ ಬೊಕ್ಕಾಯಿನ ಹಾಡ್ರಿ. ಹುಡುಗಾಟ ಕಚ್ಚಿರ ಇಲ್ಲಿ ಏ ಕೆಡ್ತೋಳ ಮಲರಿಕೆ ಕೆಡ್ತು.
ಹಾಂ. ಏ ಯಾರಕ್ಕೆ ಯಾಕೆ ಕೊಡ್ತೀರಿ ಅದನ್ನ?
ಹಾಲು.
ಏ ಯಾಕೆ ಆಡ್ಸ ನಮಗೆ ಕೊಡಿರ್ತಾಗ ನಾವು ಹಾಕೊಂಡ್ರೆ ತಿಂತೇವ.
ಹಲೋ.
ಹೇ ನಿಮ್ಮ ಹರ್ಷ ಮನುಷ್ಯ ಯಾರು?
ತಾಯಿಯ ಋಣ ತೀರಿಸು,
ಯಾರು ಮರ ಹಾಂ ನಮ್ಮ ಪಿಜೆ. ಏ ಯಾತ್ರ ನೀವ ಪದ ಯಾತ್ರ ಅವು.
ತಾಯಿಯ ಋಣ ತೀರಿಸೋ ಎಣ್ಣ.
ಏ ನಾನು ಒಳ್ಳೆ ಸ್ಥಳ ಮಾಡ್ಕೊ ಫೋನ್ ಕೊಟ್ರಿಪ್ಪ.
ನಿಮ್ಮ ಅವನು
ಆಗ್ತದೆ ನಂಗೆ ಹಚ್ಚಿ ಮಗ್ಗ.
ಬರ.
ಆಗದಳ ಕಾಟ್ ಮಾಡ ಕಾಟ್ ಮಾಡ ಹೊಳಚ್ಚ.